ಒಂದ್ ಮಾತು ಹೇಳ ನಾನ.
ಏನದ?
ನಮ್ಮೂರ್ ಗೌಡ್ರು ಅದಾರಲ್ಲ, ಅವ್ರ ಕೋಮಾಕ ಯಾರಂತ?
ಲೇ, ಅವ್ರೇನ್ ಬಿಡ್ಲೆ, ಸಾವ್ಕಾರ ಮಂದಿ ಎಲ್ಲಿ ಬೇಕಾದಲ್ಲಿ ಹೊಕ್ಕಾರ, ರೊಕ್ಕ ಇದ್ದಾರ ಅವ್ರ. ನೋಡ, ನೀ ಇನ್ನ ಬಡವದಿ, ಬರೀ ಇಲ್ಲೇ ಅದಿ, ಅವ್ರ ನೋಡ ಎಲ್ಲೆಲ್ಲೇ ಹೊಂಟಾರ. ಏನ್ಲೇ ಮುತ್ತೆ, ನಿನ್ ಗಾಡಿ ಕಳುವು ಆಗೈತೆ ಅಂತಲ್ಲೇ?
ಹೌದಾ ಅಣ್ಣ?
ಮತ್ತ ಹೆಲ್ಮೆಟ್ ಇಟ್ಕೊಂಡ್ರೆ ಏನ್ ಮಾಡ್ತಿ, ಕೊಡ್ಲೆ. ದನಿಯ, ನೀ ಬರ್ಬರ್ತ ಪೂರ್ತಿ ಹಾಳಾಗತ್ತಿ ನೋಡ್ಲೆ.
ಅಣ್ಣ, ನಿನ್ ದೋಸ್ತಿ ಯಾವಾಗಿಂದ ಮಾಡಿದ್ ನೋಡ್, ನಾ ಅವಾಗಿಂದ ಹಾಳಾಗಿನಿ.
ನಮ್ ದೋಸ್ತಿಗೆ ಹೇಳಿದ್ದೆ ನಾನ, ಕೆಟ್ಟ ವ್ಯಕ್ತಿ ಜೋಡಿ ಕೂಡ್ಬೇಡ ಅಂತ ಅಂದ. 2 ದಿನ ಆತ, ನಮ್ ಮನಿಗ್ ಬರೋದ ಬಿಟ್ಟು ಬಿಟ್ಟಾನ. ಮುತ್ತೆ, ಬಾಳ ತ್ರಾಸ ಆಗತತ್ಲೆ ನನ್ ಮನ್ಸಿಗೆ.
ಯಾಕೋ?
ಆ ನಿನ್ನೆ ರಾತ್ರಿ ಕನಸ್ನ್ಯಾಗ ಮದುವೆ ಆಗೈತಿ, ಮುಂಜಾನೆ ಎದ್ ನೋಡ್ತೀನಿ ನನ್ ಹೆಂಡ್ತಿನ ಇಲ್ಲಿ. ಅಣ್ಣ, ನಿನಗೆ ಯಾವ ತರ ತಿನ್ನುದಂದ್ರ ಬಾಳ ಇಷ್ಟ ರೀ?
ಅಣ್ಣ, ನನಗೆ ಗುದ್ರ ತಿನ್ನೋದಂದ್ರ ಬಾಳ ಇಷ್ಟ.
ಮುತ್ಯ, ನಾ ಒಂದ್ ಮಹೇಂದ್ರ ತಾರ್ ತಗೋಬೇಕಂತ ವಿಚಾರ ಮಾಡೀನಿ.
ಅಷ್ಟ್ ರೊಕ್ಕ ಅದಾವ ನಿನ್ ಕಡೆ?
ಆ ವಿಚಾರ ಮಾಡಕ್ ರೊಕ್ಕ ಎದಕ್ ಬೇಕ? ಮುತ್ಯ, ನಿನ್ ಕಡೆ 20 ಚಾಕ್ಲೇಟ್ ಅದಾವ ಅಂತ ಅನ್ಕೋ.
ನಾ ಯಾಕ್ ಅನ್ಕೋಬೇಕು?
ಅನ್ಕೋಲೆ, ನಿಮ್ಮ ಅಪ್ಪಂದ ಏನ್ ಗಂಟು ಹೋಕತಿ?
ಮುಂದಕ್ಕೆ ಹೇಳು.
ಈಗ 20 ಚಾಕ್ಲೇಟ್ ಅದಾವಲ್ಲ, ಆ 20 ಚಾಕ್ಲೇಟ್ ದಾಗ 10 ನಾ ತಗೋನಿ, ಎಟ್ ಉಳ್ದು ನಿನ್ ಕಡೆ?
30.
30 ಹೆಂಗ್ ಉಳ್ದುಲೆ?
ನೀನು ಅನ್ಕೋಲ, ನಿಮ್ಮ ಅಪ್ಪಂದ ಏನ್ ಗಂಟ ಹೋಕತ್ನ?
ಮಚ್ಚ, ಇರೋದೊಂದ್ ಜೀವನ ಕಂದ್ರು ಬೇರೆಯವ್ರಿಗೆಲ್ಲರಿಗೂ ಸಹಾಯ ಮಾಡ್ಬೇಕು.
ಹಂಗ ನನಗೊಂದ್ 5,000 ರೂಪಾಯಿ ಕೊಡ.
ಮಚ್ಚ, ನೀ ಬೇರೆಯವ್ರ ಅಲ್ಲಕನು, ನಮ್ಮವನು. ಲೇ ಮುತ್ಯ, ಚಂತಗ ಹೋರಿ, ನಮ್ ದೇಶಕ್ಕೆ ಒಂದ್ ಹೆಸರು ತಗೊಂಬಾಲೆ.
ನಮ್ ಭಾರತಿಗಿರೋ ಹೆಸರು ಚಲೋ ಇಲ್ಲ ಅದ?
ನಮ್ ಊರಾಗಿನ ಹಿರಿಯರ್ ಅಂತಿದ್ರ, ಒಬ್ಬರು ನೋಡ್ ನಗಬೇಡ, ಅವ್ರ ಗತಿ ಬರ್ತೈತೆ ಅಂತಂದ. ನಾ ದಿನ ಅಂಬಾನಿನ್ ನೋಡ್ ನಗ್ತೀನಿ, ಅವನ್ ಗತಿ ನಂಗ್ ದಿನ ಬರಾವಲ್.
ಅಣ್ಣ, ನನ್ ಹುಡುಗಿ ಹೆಸರು ನಾ ಕೈ ಬರ್ಸಿನಿ ನೋಡಿಲಿ.
ಏನಂತ ಬರ್ಸಿವ?
ಪೂಜಾ ಅಂತ ಬರ್ಸಿನಿ.
ಲೇ ತಮ್ಮ, ಕೇಂದ್ರ ಕೈ ಕೊಟ್ಟು ಹೋದ್ಲಂದ್ರ ಹೆಂಗ್ ಮಾಡ್ತಿಲ್ಲ? ಅದ್ ಅಳ್ಕೋದಿಲ್ಲಲ್ಲ.
ಅದು ಪೂಜೆ ಐತಿಲ್ಲ, ಪೂಜಾರಿ ಮಾಡ್ಬಿಡ್ತೀನಿ.
ಅಲ್ಲ ಮಬ್ಬಡ್ಸಿಕೆ. ಇಲ್ಲಿ ಹೆಸರಿದ್ದವಂದ್ ಏನಿಲ್ಲ ದೋಸ್ತ್, ಆಕಾಶ ಅಂತ ಹೆಸರಿದ್ದವನು ಭೂಮಿ ಮ್ಯಾಲ ಅಡ್ಡಾಡತಾನ. ಅಜ್ಜ, ನಮ್ಮ ಮನ್ಯಾಗ ಕಳ್ತನ ಆಗ್ಬಾರ್ದಂತ ಒಂದ್ ನಾಯಿ ತಗೊಂಡ್ ಬಂದಿದ್ನಿಲೆ.
ಹಾ. ಮತ್ತೇನಾತ?
ಆ ಮಂಗ್ಯನ ಮಕ್ಕಳ ನಾಯಿನ ಕಳ್ತನ ಮಾಡ್ಕೊಂಡ್ ಹೋಗ್ಬಿಟ್ಟಾರ್ಲಿ. ಲೇ, ನನ್ ರೊಕ್ಕ ಇಸ್ಕೊಂಡಿಲ್ಲ, ಯಾವಾಗ ಕೊಡ್ತಿಲೆ?
ಹಾ.
ನನ್ ರೊಕ್ಕ ಇಸ್ಕೊಂಡಿಲ್ಲ, ಯಾವಾಗ ಕೊಡ್ತೀಯ?
ಹಾ, ಅಣ್ಣ, ಅವನು ಕಿವಿ ಕೇಳುದಿಲ್ಲ.
ಆಯ್ತಾಳ, ನಾ ಹೊಕ್ಕಿನ.
ಓಕೆ, ಹೋಗ.
ಇದೇ ಹೆಂಗ್ ಕೇಳ್ತದ?
ಆ.
ಪ್ಲೀಸ್ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು
ಸಬರ್ ಕಬ್ರ, ಸಬರ್ ಕಬ್ರ, ಸಬರ್ ಕಬ್ರ, ಸಬರ್.
ಸಬರ್ ಕಬರ್ ಮಾಡ್ಬಿಡ್ರಿ.